ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಧ್ಯನ ಅಮ್ಮ ರೋಡಲ್ಲೆಲ್ಲ ಸಂಧ್ಯನ ಫೋಟೋ ತೋರಿಸ್ತಾ, ಈಕೆ ನನ್ನ ಮಗಳು, ಇವಳನ್ನು ಎಲ್ಲಾದರೂ ನೋಡಿದ್ರ ಅಂತ ವಿಚಾರಿಸ್ತಿರುವಾಗ ಭಾರ್ಗವಿ ಬರ್ತಾಳೆ. ಅಮ್ಮ ಏನು ಮಾಡ್ತಿದ್ದೀರಾ ನೀವು ಅಂತಾಳೆ. ಸಂಧ್ಯಾ ಬಗ್ಗೆ ಏನಾದರೂ ಗೊತ್ತಾಗುತ್ತೋ ಅಂತ ಎಲ್ಲರ ಹತ್ರ ಕೇಳ್ತಿದ್ದೀನಿ, ನಿನಗೇನಾದರೂ ಸಂಧ್ಯಾ ಬಗ್ಗೆ ಗೊತ್ತಾಯ್ತಾ ಅಂತಾರೆ ಅಮ್ಮ. ಹುಡುಕ್ತಿದ್ದೀನಮ್ಮ, ಅವಳು ಆದಷ್ಟು ಬೇಗ ಬರ್ತಾಳೆ ಅಂತಾಳೆ ಭಾರ್ಗವಿ. ಆ ಸಂಧ್ಯಂಗೆ ಅಪ್ಪ ಅಂದರೆ ಪ್ರೀತಿ, ಅದಕ್ಕೆ ಅಪ್ಪನ ದವಾಖಾನೆ ಖರ್ಚೆಲ್ಲ ನಾನೇ ನೋಡ್ಕೋತೀನಿ ಅಂತ ಸಿಟಿಗೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ಲು. ಅದಕ್ಕೆ ನಾನು ಒಪ್ಕೊಂಡೆ. ಆದರೆ ಆಕೆ ಇಂಥ ಕಷ್ಟದಲ್ಲಿ ಸಿಕ್ಕಾಕೋತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾರೆ ಅಮ್ಮ. ಸಂಧ್ಯಾ ತಪ್ಪು ಮಾಡಿಲ್ಲ, ಅವಳಿಗೆ ಯಾವತ್ತೂ ಮೋಸ ಆಗಲ್ಲ ಅಂತಾಳೆ ಭಾರ್ಗವಿ. ನನ್ನ ಮಗಳು ಸಿಗ್ತಾಳಲ್ಲ ಅಂತಾರೆ ಅಮ್ಮ. ಹೌದು ಅಂತಾಳೆ ಭಾರ್ಗವಿ. ಆಗ ಭಾರ್ಗವಿಗೆ ಒಂದು ಕಾಲ್ ಬರುತ್ತೆ. ಹಲೋ ಅಕ್ಕ ಅಂತಾಳೆ ಸಂಧ್ಯಾ. ಸಂಧ್ಯಾ, ನಿನಗೇನು ತೊಂದರೆ ಆಗಿಲ್ಲ ತಾನೇ? ನೀನು ಎಲ್ಲಿದೆಯೋ ಅಲ್ಲಿ ಸೇಫ್ ಆಗಿದೆಯಾ ತಾನೇ ಅಂತಾಳೆ ಭಾರ್ಗವಿ. ಅಕ್ಕ, ನಾನು ಇಲ್ಲಿ ಸೇಫ್ ಆಗಿದ್ದೀನಿ, ಸಿಕ್ಕಾಗೆಲ್ಲ ವಿಷಯನೂ ಹೇಳ್ತೀನಿ ಅಂತಾಳೆ ಸಂಧ್ಯಾ. ಸರಿ ಸಂಧ್ಯಾ, ನನಗೆ ನಿನ್ನ ಸೇಫ್ಟಿ ಮುಖ್ಯ, ನಾನು ಹೇಳೋವರೆಗೂ ನೀನು ಎಲ್ಲಿದೆಯೋ ಅಲ್ಲೇ ಇರು ಅಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ನನ್ನ ಮಗಳೇ ಫೋನ್ ಮಾಡಿದ್ದ ಅಂತಾರೆ ಸಂಧ್ಯಾ ಅಮ್ಮ. ಹೌದಮ್ಮ, ಅವಳು ಆರಾಮಾಗಿದ್ದಾಳೆ, ನಾನು ಅವಳನ್ನು ಕರ್ಕೊಂಡು ಬರ್ತೀನಿ ಅಂತಾಳೆ ಭಾರ್ಗವಿ. ಈಚೆ ಬೃಂದ ರೂಮಲ್ಲಿ ತಿರುಗ್ತಾ, ಬೆನ್ನು ಹತ್ತಿದ ಬೇತಾಳ ಥರ ಆ ಮನೆ ಬಿಟ್ಟರು ಈ ಮನೆಗೆ ಬಂದರು ನನ್ನ ಲೈಫಲ್ಲಿ ಆ ಭಾರ್ಗವಿ ಆಟ ಮಾತ್ರ ಕಮ್ಮಿ ಆಗಿಲ್ಲ. ಇನ್ನೂ ಈ ನನ್ನ ಗಂಡನೋ ಎಲ್ಲೋ ಯಾವತ್ತೋ ಮುಗ್ದೋಗಿರೋದನ್ನು ಚಾನ್ಸಸ್ ಸಿಕ್ಕಾಗೆಲ್ಲ ನೆನ್ಪು ಮಾಡಿಕೊಂಡು ಕುಯ್ತಾನೆ. ಹೀಗೆ ಬಿಟ್ಟರೆ ನಾನು ಮತ್ತೆ ಆ ಕೊಂಪೆಗೆ ಹೋಗಬೇಕಾಗತ್ತೆ. ಇಲ್ಲ ಅರೇ ಇದ್ದಾಳಲ್ಲ ನನ್ನ ರಾಮಬಾಣ ನಮ್ಮಮ್ಮ ಅನ್ನಪೂರ್ಣ, ಗಲಾಟೆ ಮಾಡಿ ಒಪ್ಪಿಸೋದ್ರಲ್ಲಿ ನಮ್ಮಮ್ಮ ಎತ್ತಿದ ಕೈ. ಇವಾಗಲೇ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಯೋಚನೆ ಮಾಡಿ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಹೇಳು ಬೃಂದ, ಹೇಗಿದೆಯಾ ಅಂತಾರೆ ಅಮ್ಮ. ನಾನು ಚೆನ್ನಾಗಿಲ್ಲಮ್ಮ ಅಂತಾಳೆ ಬೃಂದ. ಯಾಕೆ ಹಾಗೆ ಹೇಳ್ತಿದ್ಯಾ ಅಂತಾರೆ ಅಮ್ಮ. ಆ ಕೇಸನ್ನು ಭಾರ್ಗವಿ ಹತ್ರ ವಾಪಸ್ ತಗೊಳಕ್ಕೆ ಹೇಳು ಅಂತ ಹೇಳಿದೆ, ನೀನು ಅವಳನ್ನು ಒಪ್ಪಿಸಿದ್ಯಾ? ನಿನ್ನ ಮಗಳಿಂದ ನನ್ನ ಜೀವನ ಬೀದಿಗೆ ಬಂದು ನಿಲ್ತಿದೆ, ಕೇಸ್ ವಾಪಸ್ ತಗೊಳ್ತಾಳ ಇಲ್ವಾ ಅಂತ ಕೇಳಿದೆ ಅಂತಾಳೆ ಬೃಂದ. ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಭಾರ್ಗವಿ ಕೇಸ್ ವಾಪಸ್ ತಗೊಳ್ಳಲ್ಲ ಅಂದೆ ಅಂತಾರೆ ಅಮ್ಮ. ಏನು ಹೇಳ್ತಿದ್ಯಾ ನೀನು ಅಂತಾಳೆ ಬೃಂದ. ನನ್ನ ಮಗಳು ಸಂಧ್ಯಾಗೆ ನ್ಯಾಯ ಕೊಡಿಸ್ತಾಳೆ, ನಿಮ್ಮ ಮಾವ ಜೆ.ಪಿ. ಪಾಟೀಲ್ಗೆ ರೆಡಿಯಾಗೋದಕ್ಕೆ ಹೇಳು, ಬರ್ತಾ ಇರೋದು ಅಡ್ವೊಕೇಟ್ ರವೀಂದ್ರ ಭಟ್ಕಳ ಮಗಳು ಭಾರ್ಗವಿ ಅಲ್ಲ, ಭಾರ್ಗವಿಎಲ್ಎಲ್‌ಬಿ ಅಂತ ಕಾಲ್ ಕಟ್ ಮಾಡ್ತಾರೆ ಪೂರ್ಣಿಮಾ. ಆಗ ರವೀಂದ್ರ ಬಂದು ಏನು ಮಾಡ್ತಿದ್ಯಾ ಪೂರ್ಣಿ ಅಂತಾರೆ. ಭಾರ್ಗವಿ ನಿಮ್ಮ ಮಗಳು, ನಿಮ್ಮ ಆದರ್ಶದಲ್ಲಿ ಬೆಳೆದಿರೋಳು, ನಿಮಗೆ ಆಗಿರೋ ಅನ್ಯಾಯಕ್ಕೆ ಅವಳು ಸುಮ್ಮನೆ ಇರ್ತಾಳೆ ಅಂದ್ಕೊಂಡಿದ್ದೀರಾ? ಆ ಜೆ.ಪಿಗೆ ಬಡ್ಡಿ ಸಮೇತ ಉತ್ತರ ಕೊಡ್ತಾಳೆ. ನಾನು ಹೇಳ್ತಿದ್ದೀನಿ, ನೀವು ಕೋರ್ಟಲ್ಲಿ ತಲೆ ಎತ್ಕೊಂಡು ಓಡಾಡೋ ಸಂದರ್ಭ ಬಂದೇ ಬರುತ್ತೆ, ಬರೋ ಹಾಗೆ ನಮ್ಮ ಮಗಳು ಭಾರ್ಗವಿ ಮಾಡ್ತಾಳೆ ಅಂತ ಪೂರ್ಣಿಮಾ ಹೋಗ್ತಾರೆ. ಈಚೆ ರೀತು ಫೋನಲ್ಲಿ, ಹೌದಾ ವಂದನಾ, thank god ಅಂತ ಕಾಲ್ ಕಟ್ ಮಾಡಿ, ಮಾಮ್ ನಾನು ಹೇಳ್ದೆ ತಾನೇ ವಿಕ್ಕಿದೇನು ತಪ್ಪಿಲ್ಲ ಅಂತ, ವಿಕ್ಕಿ ಜೈಲಿಂದ ಹೊರಗಡೆ ಬಂದಿದ್ದಾನೆ ಮಾಮ್, ಅವನು ನಿರಪರಾಧಿ ಮಾಮ್ ಅಂತಾಳೆ. ಅವನು ಬರೀ ಜೈಲಿಂದ ಹೊರಗಡೆ ಬಂದಿದ್ದಾನೆ ಅಷ್ಟೇ, ಆದರೆ ಅವನ ಮೇಲಿನ ಆಪಾದನೆ ಯಾವುದೂ ಇನ್ನೂ ಹೋಗಿಲ್ಲ ಅಂತಾರೆ ಅಮ್ಮ. ಸಂಧ್ಯಾ ಮನೆಗೆ ವಾಪಸ್ ಬರಲಿ, ಅವಳಿಗೆ ನಾನು ಏನು ಅಂತ ಅರ್ಥ ಮಾಡಿಸ್ತೀನಿ ಅಂತಾಳೆ ರೀತು. ಸಂಧ್ಯಾನೇ ಯಾಕೆ ಬೈತೀಯ ರೀತು? ಆ ವಿಕ್ಕಿ ಏನು ಮಾಡಿದ್ದಾನೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ ಅಲ್ವಾ ಅಂತಾರೆ ಅಮ್ಮ. ನನಗೆ ಸಪೋರ್ಟ್ ಮಾಡೋದು ಬಿಟ್ಟು ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ ಅಂತೆಲ್ಲ ಬೈದು ರೀತು ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ಕೇಳಿಸ್ಕೋತಿದ್ದ ಅವಳ ಡ್ಯಾಡ್, ರೀತು ಯಾಕೆ ವಿಕ್ಕಿ ಸಂಧ್ಯಾ ವಿಷಯದಲ್ಲಿ ಇಷ್ಟೊಂದು ಆಸಕ್ತಿ ತೋರಿಸ್ತಿದ್ದಾಳೆ, ಅದು ಅಲ್ಲದೆ ವಿಕ್ಕಿಗೆ ಸಪೋರ್ಟ್ ಕೂಡ ಮಾಡ್ತಿದ್ದಾಳೆ, ಇದೆಲ್ಲ ಯಾಕೋ ಸರಿ ಇಲ್ಲ ಅಂತ ಅನಿಸ್ತಿದೆ ಅಂತ ಯೋಚನೆ ಮಾಡ್ತಾರೆ. ಈಚೆ ಕೋರ್ಟ್ ಹತ್ರ ಜೆಪಿ ಮತ್ತು ಶ್ಯಾಮ್ ಬರ್ತಾರೆ. ಅಲ್ಲಿಗೆ ಜೆಪಿ ತಮ್ಮ ಬರ್ತಾರೆ. ಸಂಧ್ಯಾ ಬಗ್ಗೆ ಜೆಪಿ ಕೇಳಿದಾಗ, ಆ ಸಿಟಿಲಿ ಎಲ್ಲ ಕಡೆ ಹುಡ್ಕಾಯ್ತು, ನಮ್ಮವರಂತೂ ಎಲ್ಲ ಕಡೆ ಹೋಗಿ ಬಂದಿದ್ದಾರೆ, ಆ ಲಾಯರ್ ಮನೆ ಹತ್ರ ಅಂತೂ ಜಾಲಾಡ್ಬಿಟ್ಟಿದ್ದಾರಣ್ಣ, ಅವಳು ಎಲ್ಲೂ ಇಲ್ಲ ಅಂತಾರೆ. ಅವಳು ಸಿಟಿ ಬಿಟ್ಟು ಹೊರಗಡೆ ಹೋಗಿಲ್ಲ, ಅವಳಿಗೆ ಇಲ್ಲೇ ಯಾರೋ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ, ಯಾರು ಅಂತ ಗೊತ್ತಾಗಬೇಕು ಅಂತಾರೆ ಜೆಪಿ. ಸರ್ ಭಾರ್ಗವಿ ಬಂದ್ಲು ಅಂತಾನೆ ಶ್ಯಾಮ್. ಅವ್ರ ಪಕ್ಕದಲ್ಲೇ ಭಾರ್ಗವಿ ಹೋಗ್ತಾಳೆ. ಜೆಪಿ ಶ್ಯಾಮ್ ಅವಳನ್ನೇ ನೋಡ್ತಾರೆ. ಈಚೆ ಭಾರ್ಗವಿ ಸರ್ ಕೋರ್ಟ್ ಆರ್ಡರ್ಸ್ ತಂದಿದ್ದೀನಿ ಅಂತ ಇನ್ಸ್ಪೆಕ್ಟರ್ಗೆ ಕೊಡ್ತಾಳೆ. ವೆರಿ ಗುಡ್ ಮೇಡಮ್, ಇನ್ನು ಯಾರು ಬಂದು ಏನು ಮಾಡ್ತಾರೋ ನಾನು ನೋಡ್ತೀನಿ ಅಂತಾರೆ ಇನ್ಸ್ಪೆಕ್ಟರ್. ಆಗ ಅಲ್ಲಿಗೆ ಜೆಪಿ ಮತ್ತು ಶ್ಯಾಮ್ ಎಲ್ಲ ಬರ್ತಾರೆ. ಇನ್ಸ್ಪೆಕ್ಟರ್ ವಿಕ್ಕಿನ ಯಾಕೆ ಸೆಲ್ ಒಳಗೆ ಕೂರಿಸಿದ್ದೀರಾ, ಏನು ಪ್ರೂಫ್ ಇದೆ ಅಂತ ಅವನ ಒಳಗೆ ಕೂರಿಸಿದ್ದೀರಾ ಅಂತಾನೆ ಶ್ಯಾಮ್. ವಿಕ್ರಮ ಹೊರಗಡೆ ಇದ್ದಿದ್ದು ಬೇಲ್ ಮೇಲೆ ಸರ್. ವಿಕ್ರಮ್ ಹೊರಗಡೆ ಇದ್ದಾಗ ಆ ಹುಡುಗಿ ಕಾಣೆಯಾಗಿದ್ದಾಳೆ, ಮೊದಲು ಇವನ ಮೇಲೆ ತಾನೇ ಡೌಟ್ ಬರೋದು, ಅದು ಅಲ್ಲದೆ ನಮ್ಮ ಹತ್ರ ಸಂಧ್ಯಾ ಅನ್ನೋ ಹುಡುಗಿದು ಕಾಲ್ ರೆಕಾರ್ಡ್ ಬೇರೆ ಇದೆ ಅಂತಾರೆ ಇನ್ಸ್ಪೆಕ್ಟರ್. ಆ ಕಾಲ್ ರೆಕಾರ್ಡ್ ಫೇಕ್ ನಿಜನಾ ಅಂತ ಹೇಗೆ ಡಿಸೈಡ್ ಮಾಡಿದ್ರಿ ಅಂತಾರೆ ಜೆಪಿ ಸರ್. ಅಂಕಲ್ ಯಾವತ್ತೋ ಮಾತಾಡಿದ್ದನ್ನು ಇಟ್ಕೊಂಡು ಹಿಂಗಂತಿದ್ದಾರೆ, ನಾನು ಸಂಧ್ಯಾಗೆ ಫೋನೇ ಮಾಡಿಲ್ಲ ಅಂತಾನೆ ವಿಕ್ಕಿ. ಈ ಮೊದಲು ಅಟ್ಯಾಕ್ ಮಾಡಿಸಿದ್ಲು, ಕೊಂದ್ಬಿಡ್ತೀನಿ ಅಂತ ಜೀವ ಬೆದರಿಕೆ ಹಾಕಿಸಿದ್ಲು ಯಾರು ಅಂತ ಕೇಳಿ ಸರ್ ಅಂತಾಳೆ ಭಾರ್ಗವಿ. ಜೆಪಿ ತಮ್ಮ ಸಂಧ್ಯಾ ಬಂದೇ ಹೇಳಲಿ, ನಾವು ನಂಬ್ತೀವಿ ಅಂತಾರೆ. ಅವಳ ಬಾಯಿಂದಲೇ ಹೇಳಿಸ್ತೀನಿ, ಆದರೆ ಅದಕ್ಕೆ ಮುಂಚೆ ವಿಕ್ಕಿ ಬೈಂಡ್ ಓವರ್ ಡಾಕ್ಯುಮೆಂಟ್ಗೆ ಸೈನ್ ಮಾಡಬೇಕು. ಆಗುತ್ತಾ ಸರ್? ಇವನ್ನ ಬಿಡಬೇಡಿ, ಸಂಧ್ಯಾ ಮೇಲೆ ಮತ್ತೆ ಅಟ್ಯಾಕ್ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಅವಳ ಜೀವನ ಮತ್ತೆ ಇಡೋಕ್ಕಾಗಲ್ಲ. ವಿಕ್ಕಿ ಹತ್ರ ಬೈಂಡ್ ಓವರ್ ಡಾಕ್ಯುಮೆಂಟ್ಗೆ ಸೈನ್ ಹಾಕೋಕೆ ಹೇಳಿ ಸರ್ ಅಂತಾಳೆ ಭಾರ್ಗವಿ. ಹಾಗಂದರೆ ಏನಣ್ಣ ಅಂತಾನೆ ಜೆಪಿ ತಮ್ಮ. ಸಂಧ್ಯಾ ಜೀವಕ್ಕೆ ಡೈರೆಕ್ಟಾಗಿ ಆಗಲಿ ಅಥವಾ ಇಂಡೈರೆಕ್ಟಾಗಿ ಆಗಲಿ ಯಾವುದೇ ತೊಂದರೆ ಆಗಲ್ಲ ಅಂತ ಸರ್. ಹಾಗೇನಾದರೂ ಆದರೆ ಅದಕ್ಕೆ ವಿಕ್ಕಿನೇ ಕಾರಣ ಅಂತ ಮುಂಚಿತವಾಗಿ ಸೈನ್ ಮಾಡಿಕೊಡ್ಬೇಕು ಅಂತಾನೆ ಶ್ಯಾಮ್. ಅದೆಲ್ಲ ಆಗಲ್ಲ ರೀ, ಮೊದಲು ವಿಕ್ಕಿನ ಕಳಿಸಿ ಅಂತಾರೆ ಜೆಪಿ ತಮ್ಮ. ಅರೆಸ್ಟ್ ಮಾಡಿದ ಮೇಲೆ ಹಾಗೆಲ್ಲ ಸುಮ್ಮನೆ ಬಿಟ್ಕೊಳ್ಸೋಕೆ ಆಗಲ್ಲ ಸರ್, ಇಲ್ಲಿ ನೋಡಿ ಕೋರ್ಟ್ ಆರ್ಡರ್ಸ್ ನನ್ನ ಕೈನಲ್ಲಿದೆ, ಸೈನ್ ಮಾಡಿ ಕರ್ಕೊಂಡೋಗಿ ಅಂತಾರೆ ಇನ್ಸ್ಪೆಕ್ಟರ್. ಮಾಡಿಲ್ಲ ಅಂದರೆ ಅಂತಾನೆ ಜೆಪಿ ತಮ್ಮ. ಮಾಡಿಲ್ಲ ಅಂದರೆ ವಿಕ್ಕಿ ಸೇಫಾಗಿ ಒಳಗಡೆನೇ ಇರ್ತಾರೆ ಅಂತಾರೆ ಇನ್ಸ್ಪೆಕ್ಟರ್. ಈಚೆ ನಿರ್ಮಲಾ ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡುವಾಗ ಬೃಂದ ಅವಳ ಹತ್ರ ಬರ್ತಾಳೆ. ನೋಡು ಬೃಂದ, ನಾನೇನೋ ಟೆನ್ಷನಲ್ಲಿದ್ದೀನಿ, ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರಬೇಡ, ಹೊರಟು ಹೋಗು ಅಂತಾಳೆ. ಆಗ ಬೃಂದ ನಿರ್ಮಲನ ಕಾಲಿಟ್ಕೊಂಡು I am sorry ಅಂತಾಳೆ. ಏನಿದು ಎದ್ದೇಳು ಅಂತಾಳೆ ನಿರ್ಮಲಾ. ನಿಮ್ಮ ಮಾತು ಮೀರಿದೆ, ನೀವು ಹೇಳ್ದಂಗೆ ನಡ್ಕೋಬೇಕಿತ್ತು, I am sorry, ನನ್ನಿಂದ ತಪ್ಪಾಗೋಯ್ತು, ಪ್ಲೀಸ್ ನನ್ನ ಕ್ಷಮಿಸಿ ಅಂತಾಳೆ ಬೃಂದ. ನೀನು ಎದ್ದೇಳ್ತೀಯೋ ಇಲ್ವೋ ಅಂತಾರೆ ನಿರ್ಮಲಾ. ನಾನು ಹೀಗೆ ಹೇಳ್ತೀನಿ ಅಂತ ಅಂದ್ಕೊಂಡ್ರ ಅತ್ತೆ ಅಂತ ಎದ್ದು ನಿಂತ್ಕೊಂಡು, ಅಯ್ಯೋ ಅತ್ತೆ, ನಾನು ನಿಮ್ಮ ಕಾಲು ಹಿಡ್ಕೊಂಡು ಹೀಗೆಲ್ಲ ಸಾರಿ ಕೇಳ್ತೀನಿ ಅಂತ ನೀವು ನಂಬ್ಕೊಂಡ್ಬಿಟ್ರಾ? ನೀವು ಮಿನಿಮಮ್ ಇಷ್ಟಾದರೂ ಹಿಂಗೆ ಕಾಲಿಟ್ಕೊಂಡು ಬೇಡ್ಕೊಂಡ್ರೆ ಮಾವ ನಿಮ್ಮನ್ನು ಕ್ಷಮಿಸ್ಬೋದು ಅಂತ ಹೇಳ್ತಿದ್ದೀನಿ. ಇನ್ನೇನು ಸ್ವಲ್ಪ ದಿನದಲ್ಲೇ ಅರ್ಜುನ್ ಮದುವೆ ಮುರಿದು ಬಿಡುತ್ತೆ. ಮಾವಂಗೆ ಅರ್ಜುನ್ ಬಗ್ಗೆ ಸತ್ಯ ಗೊತ್ತಾಗುತ್ತೆ. ಆಗ ನೀವು ಮಾವನಿಗೆ ಹತ್ರ ಇದೇ ಥರ ಸಾರಿ ಕೇಳಬೇಕು, ಆಯಿತಾ ಅತ್ತೆ ಅಂತಾಳೆ ಬೃಂದ. ಈ ಕೊಬ್ಬನ್ನೇ ನಾನು ತಡ್ಕೊಳ್ಳೋಕ್ಕಾಗಲ್ಲ ಅಂದಿದ್ದು. ಎಷ್ಟು ಬೇಕಾದರೂ ಹಾರಾಡು, ಇನ್ನು 13 ದಿನ ಅಷ್ಟೇ, ಅದಾದಮೇಲೆ ನೀನೇ ಈ ಮನೆಯಲ್ಲಿ ಇರಲ್ಲ ಅಂತಾರೆ ನಿರ್ಮಲಾ. ಇನ್ನೂ 13 ದಿನ ಇದೆ ಅತ್ತೆ, ಅಷ್ಟರಲ್ಲಿ ಈ ಮನೆಯಲ್ಲಿ ಏನೇನಾಗುತ್ತೋ ಅಂತ ನಿಮಗೆ ಗೊತ್ತಾಗುತ್ತೆ ಅತ್ತೆ. ನಾನೀಗ ಹೇಳಿದ ಡೈಲಾಗ್ನ ರೆಕಾರ್ಡ್ ಮಾಡಿ ಕಳಿಸ್ಕೊಡ್ತೀನಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬೇಕಾಗುತ್ತೆ ಅಂತ ಬೃಂದ ಹೋಗ್ತಾಳೆ. ಈಚೆ ಜೆಪಿ ಆಯಿತು ಮಾಡಿಸ್ಕೊಡ್ತೀವಿ ಅಂತಾರೆ. ಹಾಗಿದ್ರೆ ಕರ್ಸ್ಬೋದಾ ಸರ್ ಅಂತಾಳೆ ಭಾರ್ಗವಿ. ಆಗ ಜೆಪಿ ಅಮ್ಮ ಕಾರಲ್ಲಿ ಸಂಧ್ಯಾನ ಸ್ಟೇಷನ್ ಮುಂದೆ ಬಿಟ್ಟು ಹೋಗ್ತಾರೆ. ಸಂಧ್ಯಾ ಮುಖಕ್ಕೆಲ್ಲ ವೇಲನ್ನು ಕವರ್ ಮಾಡ್ಕೊಂಡು ಬಂದು ಭಾರ್ಗವಿ ಹತ್ರ ನಿಂತ್ಕೊಂಡು ವೇಲನ್ನು ತೆಗಿತಾಳೆ. ಅವರೇ ಬಂದು ಬಿಟ್ಟು ಹೋದ್ರಾ ಸಂಧ್ಯಾ ಅಂತಾಳೆ ಭಾರ್ಗವಿ. ಹೌದಕ್ಕ, ಏನೂ ತೊಂದರೆ ಆಗದೆ ಇರಲಿ ಅಂತ ಸ್ಟೇಷನ್ ಬಾಗಿಲವರೆಗೂ ಬಿಟ್ಟು ಹೋದರು ಅಂತಾಳೆ ಸಂಧ್ಯಾ. ಆಗ ಇನ್ಸ್ಪೆಕ್ಟರ್ ಶಿವಯ್ಯ ಕರ್ಕೊಂಡು ಬನ್ನಿ ಅಂತಾರೆ. ವಿಕ್ಕಿ ಜೈಲಿಂದ ಹೊರಗಡೆ ಬಂದು ಸಂಧ್ಯಾನೇ ನೋಡ್ತಾನೆ. ಏನೋ ಮುಖ ನೋಡ್ತಿದ್ಯಾ, ಸೈನ್ ಮಾಡು ಅಂತಾರೆ ಇನ್ಸ್ಪೆಕ್ಟರ್. ವಿಕ್ಕಿ ಸೈನ್ ಮಾಡ್ತಾನೆ. ನಂತರ ಭಾಗ್ಯ ಸಂಧ್ಯನ ಜೊತೆಗೆ ಹೋಗುವಾಗ ಬುದ್ಧಿವಂತೆ ಅಂತ ಮೆರೀತಿದ್ಯಾ, ತಪ್ಪು ಮಾಡ್ತಿದ್ಯಾ, ಡ್ರಾಮಾ ಆಡ್ತಿದ್ಯಾ, ಎಲ್ಲಿ ಬಚ್ಚಿಟ್ಟಿದ್ದೆ ಇವಳನ್ನ ಅಂತಾರೆ ಜೆಪಿ. ಕೊಲ್ಲೋಕೆ ಕೈ ಇದ್ದ ಹಾಗೆ ಕಾಯೋ ಕೈ ಇರುತ್ತಲ್ಲ ಸರ್, ಯಾರೋ ಪುಣ್ಯಾತ್ಮರು ಸಹಾಯ ಮಾಡಿದರು. ನಿಮ್ಮ ಹುಡುಗ ಹೊರಗಡೆ ಬಂದಾಗ ನಿನ್ನ ನೋಡ್ಕೋತೀನಿ ಕಣೆ ಅಂತ ಬೆದರಿಕೆ ಹಾಕ್ತಿದ್ದ. ಇವಾಗ ನೋಡಿ ಅವನು ಹೊರಗಡೆ ಬಂದ್ರೂ ನಮ್ಮ ಹುಡುಗಿನ ಸೇಫಾಗಿ ನೋಡ್ಕೋಬೇಕು. ನಮ್ಮ ಹುಡುಗಿಗೆ ಇನ್ನೇನು ತೊಂದರೆ ಆಗದೆ ಇರೋ ಹಾಗೆ ನೀವು ನೋಡ್ಕೋತೀರಾ ಅಲ್ವಾ ಸರ್ ಅಂತಾಳೆ ಭಾರ್ಗವಿ. ಇಷ್ಟೆಲ್ಲ ಆದಮೇಲೆ ನೋಡ್ಕೊಳ್ದೇ ಇರ್ತೀನ, ನಿನಗೆ ಅರ್ಥ ಆಗೋ ಹಾಗೆ ಉತ್ತರ ಕೊಡ್ತೀನಿ ಅಂತಾರೆ ಜೆಪಿ. ನಾನು ಅದಕ್ಕೆ ಕಾಯ್ತಿದ್ದೀನಿ ಸರ್, ನೀವು ನನ್ನ ತುಂಬ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಬಾಕಿ ಇದೆ. ಹಾಗೆ ಇನ್ನೊಂದು ವಿಷಯ ಸರ್, ನೆಕ್ಸ್ಟ್ ಟೈಮ್ ಕೋರ್ಟ್ಗೆ ಬಂದಾಗ ಕೋರ್ಟ್ ಹಾಲ್ಗೆ ಬನ್ನಿ, ಬರ್ತೀರಾ? ಬರೋ ಹಾಗೆ ನಾನು ಮಾಡ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ಭಾರ್ಗವಿ ಸಂಧ್ಯೆ ಜೊತೆ ಮನೆಗೆ ಬರ್ತಾಳೆ. ಅವಳನ್ನು ನೋಡಿ ಅವಳಮ್ಮ ತಬ್ಕೊಂಡು ಅಳ್ತಾ, ನಿನ್ಗೆ ಏನಾಯಿತು ಅಂತ ವಿಚಾರ ಮಾಡಿ ಮಾಡಿ ನನ್ನ ಎದೆನೇ ಒಡೆದೋಗಿತ್ತು, ನಿನಗೆ ಏನು ತ್ರಾಸಾಗಲಿಲ್ಲ ಅಲ್ವಾ ಅಂತಾರೆ. ನನ್ನ ಕ್ಷಮಿಸ್ಬಿಡು, ನಾನು ನಿನಗೆ ಫೋನ್ ಹಚ್ಚಬೇಕಿತ್ತು ಅಂತಾಳೆ ಸಂಧ್ಯಾ. ಬೇರೆ ರೀತಿಯಿಂದ ನಿನಗೇನು ತ್ರಾಸಾಗಿಲ್ಲ ಅಲ್ವೇನೋ ಅಂತಾರೆ ಅಮ್ಮ. ಇಲ್ಲವ್ವ, ನನಗೇನು ತ್ರಾಸಾಗಿಲ್ಲ, ನನಗೇನು ಆಗಬಾರ್ದು ಅಂತಲೇ ಭಾರ್ಗವಿ ಅಕ್ಕನೇ ಹಿಂಗೆ ಮಾಡಿಸಿದ್ದು ಅಂತಾಳೆ ಸಂಧ್ಯಾ. ಅಂದರೆ ಇಷ್ಟು ದಿನ ನೀನು ಎಲ್ಲೋ ಇದ್ಯವ್ವ ಅಂತಾರೆ ಅಮ್ಮ. ಜೆಪಿ ಸರ್ ಮನೆಯಾಗ ಅಂತಾಳೆ ಸಂಧ್ಯಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.